ಈಗ ಇಲ್ಲದ್ರ ಇದೇ ನೋಡ್ತಿರ್ಲಿಲ್ಲ, ಸೈಲೇಜ್ ಬುಕ್ನಿ ಮಾಡೋ ಮಷಿನ್ ಐತ್ರಿ. ಈಗ ನೋಡ್ತಿರೋದ ಹಾಲಿನ ಮಷಿನ್ ಐತ್ರಿ. ಆಕಳ ಎಮ್ಮೆ ಎಲ್ಲ ಹತ್ತಲ್ಲ ಎದ್ದಕ್ರೆ ಯೂಸ್ ಆತೈತಿ.
ಇದು ನುಸ್ತಾ ಸೈಲೇಜ್ ಮಾಡೋದು ಅಷ್ಟಂದ್ರೆ 1 ರೂಪಾಯಿ 20 ಪೈಸೆ ಎಲ್ಲ ಖರ್ಚು ಬರ್ತದೆ.
ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ಲ ನಾನು ನೇಜ್ದಾಗ ಇದ್ದಾನೆ ರೀ, ಪೌಂಡ್ಯರ್ ಮನೆಗೆ ಬಂದನು. ಇಲ್ಲಿಲ್ದ್ರ ಒಂದು ಶೇಡ್ ಐತ್ರಿ, ಒಂದು 50-60 ಲಕ್ಷ ರೂಪಾಯಿ ಶೇಡ್ ಐತಿ. ಆ ಶೇಡ್ ಇಲ್ಲದ್ರ ಅಂದ್ರೆ ಫಾರ್ಮ್ ಐತ್ರಿ. ಫಾರ್ಮ ಇಲ್ಲಿ ಆಕಳ ಎಮ್ಮೆ ಮತ್ತು ಇಲ್ದ್ರ ಮಾತುಗಳ್ರಿ, ಎತ್ತುಗಳ ಇವೆಲ್ಲ ಸಾಗಾಣಿಕೆ ಮಾಡಿದರು. ಪೂರ ಇಲ್ಲದ್ರ ಒಂದು ದೊಡ್ಡ ಮಟ್ಟಿಗೆ ಐತಿ, ಒಂದು ಭಾಳ ದೊಡ್ಡದಿಲ್ಲ, ಒಂದು ಮೀಡಿಯಮ್ದಾಗ ಐತಿ. ಸೊ ಅದನ್ನ ಯಾವ ಥರ ಐತಿ ನಿಮ್ಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡತ್ತನು. ಈಗ ಇಲ್ಲದ್ರ ಇಲ್ಲಿ ಇದೇ ನೋಡ್ತಿಲ್ಲ ಪೂರ ನೋಡ್ರಿ, ಇಲ್ಲೆಲ್ಲ ಪೂರ ಶೇಡ್ ಅವ್ರದ್ದು ಹತ್ರದೇ ಐತ್ರಿ ಫಾರ್ಮ. ಈಗ ಏನು ಪೂರ ಎಲ್ಲ ಐತಿ ನೋಡಿ, ಇದನ್ನೆಲ್ಲ ತೋರ್ಸಂತ ಒಳಗೆ ಹೆಂಗೆ ಹೆಂಗೈತಿ, ಏನೇನು ಮಾಡಿದರು ಎಲ್ಲ ಅಂತ. ಅವ್ರ ಮಾಲಕರು ಇಲ್ರಿ, ಮಾಲಕರು ಇದ್ರೆ ಅವ್ರು ಪೂರ ಎಲ್ಲ ಮಾತಾಡಿ ಹೇಳ್ತರು. ಅವ್ರೆಲ್ಲ ಎಲ್ಲ ಹೊರಗೆ ಹೋಯ್ದರು. ಇಲ್ಲ ಅವ್ರು ವಿಡಿಯೋ ಮಾಡಿ ನಿಮ್ಗೆ ತೋರ್ಸಂತಾರೆ ಹೆಂಗೆ ಹೆಂಗೆ ಮಾಡಿದ್ರು ಏನೇನ. ಈ ಕಡೆ ಇಲ್ದ್ರೆ ಆಕಳುಗಳೆಲ್ಲ ಐತ್ರಿ, ಆಕಳುಗಳು ಎಮ್ಗಳ. ಮೊದಲು ಇಲ್ಲಿ ಆಕಳ ಮರಿಗಳು ಇದಾವ್ರು. ಮೊದಲಿದ್ರೆ ಇಲ್ಲಿ ಹಾತುಗಳು ಅದಾರ. ಈಗ ಇಲ್ದ್ರೆ ಇಲ್ಲಿ ಒಳಗೆ ಹಾತುಗಳ ಸಲುವಾಗಿ ಶೇಡ್ ಮಾಡಿದಾರೆ ರೀ. ತೋರ್ಸನದ ಬರ್ರಿ ನೀವು. ಇಲ್ಲಿ ಮರಿಗಳು ಅದಾವ ನೋಡ್ರಿ. ಶೇಡ್ ಎಲ್ಲರ ಪೂರ ಈ ಥರ ಐತಿ ನೋಡ್ರಿ. ಸಣ್ಣ ಸಣ್ಣ ಏನು ಮರಿಗಳು ಅದಾವ, ಮರಿಗಳೆಲ್ಲ ಹಾಕಿದಾರೆ. ಮತ್ತಲ್ದ್ರ ಅವತ್ತು ಕ್ಯಾನ್ರ ಕಾಳ ಎಲ್ಲ ಹಾಕ್ಬೇಕಾದ್ರೆ ಆ ಕಾಳೆಲ್ಲ ಹಾಕಿದಾರ. ಇಲ್ದ್ರ ಬೊಮ್ಮಕಾಳು ಹಿಂಡಿ ಹಾಕಿದಾರು. ಇದರಿಂದ ಜಲ್ದಿ ಬೆಳಿತಾವ ನಾನು ಅದ್ರ ಸಲ ಬೊಮ್ಮಕಾಳು ಹಿಂಡಿ ಹಾಕಿದಾರೆ ನೋಡ್ರಿ ಮರಿಗಳಿಗೆ. ಫ್ಯೂಚರ್ ಪ್ಲ್ಯಾನ್ ನಮ್ದು ರೀ. ನಾ ಎಲ್ಲರ ಮುಂದೆ ಮಾಡೋಣಲ್ಲ, ಅದ್ರ ಸಲ ನೋಡಬೇಕು ಅಂತ ಬಂದೆನು. ಹಂಗೆ ವಿಡಿಯೋ ಮಾಡಿ ನಿಮಗೂ ತೋರ್ಸದ.
ಇದ್ರ ಒಳಗೆ ಓಡಿ ಹೋಗ್ತದೆ.
ಇಲ್ದ್ರ ಮಾತುಗಳ ಆಡ ಎಲ್ಲ ಅದ ನೋಡ್ರಿ ಪೂರ. ಬೆಳಿಗ್ಗೆ ಎಲ್ಲ ತಿರ್ಗಿ ಹಿಂಗೆ ಹೊರಗೆ ಬಿಡ್ತಾರು, ರಾತ್ರಿ ಇಲ್ದಿದ್ರೆ ಅಲ್ಲಿ ಒಳಗೆ ಹಾಕ್ತಾರೆ. ಯಾವ ಥರ ಐತೆ ಅದು ತೋರ್ಸೋಣ ಅಂತ ಮೊದ್ಲ. ಇಲ್ಲಿ ನೋಡ್ರಿ, ಹೊರಗೆ ತಿರುಗಿ ಎರಡು ಸಲ ಅಥವಾ ಹಿಂಗೆ ಮಾಡಿದಾರೆ ತಿರ್ಗ್ಯಾಡಕ. ಮತ್ತಲ್ದ್ರ ಇಲ್ಲಿ ತಿನ್ನಕ ಅವತ್ಕ ನೀರ ಕಾಳ ಎಲ್ಲ ಅಂಜಕೋ ಪಾಪ. ಇದ್ರ ಇಲ್ದ ನೀರು ತುಂಬ ತುಂಬಿಡ್ತಾರೆ ರೀ. ಮೊದಲಿದ್ರೆ ಕಾಳು ಮಾಡಿದಾರೆ ಸಿಸ್ಟಮ್. ಸುತ್ತಕ್ಕೆ ಯಾಕಡೆಯಿಂದ ಭೀ ಒಮ್ಮೆ ಎಲ್ಲ ಬಂದ್ರೂ ಸುತ್ತಕ್ಕೆ ತಿನ್ಬೇಕು, ಆ ಥರ ಮಾಡಿದಾರೆ ನೋಡ್ರಿ. ನಾವು ನೋಡಿ ಅನ್ಸ್ಕೋ ಪಾಪ. ಎಲ್ಲ ಮಾತ ಎಲ್ಲ ಇದೆ ನೋಡ್ರಿ, ಕುರಿಗಳ ಆಡ. ಈಗ ಇಲ್ದಾರ ಕಾಕುಗಳ ಅವು ಮರಿಗಳಿಗೆ ಹಾಲು ಕುಡ್ಸ್ಕಾರ ನೋಡ್ರಿ. ಇದು ಇದರಲ್ಲೇ ಕುಡಿಸ್ತೀರೇನ್ರಿ? ಅವೆಲ್ಲ ಆಡುಗಳು ಹಿಂಡಿ ತೆಗೆದು ಐಂದ್ ಮತ್ತೆ ಅದನ್ನ ಕುಡಿಸ್ತೀರಿ ಮರಿಗಳಿಗೆ. ಈಗ ಕುಡ್ಸೋವ್ರಿ ತೋರ್ಸೋಣ ಅಂತನಿಲ್ಲ ನೀವು ನೋಡಿ. ಈಗ ತೊಗೊಂಡ್ರು ನೋಡಿ ಮರಿ.
ಏ.
ಇಲ್ಲಿ ಹಾಲು ಅದಾವನ್ರಿ, ತೆಗೆದನು ಹಾಲುಗಳ್ರಿ ಆಡು ಮರಿಗಳು.
ಹಾಂ, ಏನೋ ಒಂದು ಸರ್.
ಹೆಂಗೆ ಕುಡ್ಕೈತಿ ನೋಡಲ್ಲ.
ಇವೆರಡು ದೇಶಿ ಆಕಳದವ್ರಿ ಇಲ್ಲಿ. ಮೊದಲ್ದ್ರ ಈಚೆ ಕಡೆ ಎತ್ತೈತಿ ನೋಡ್ರಿ, ಹೆಂಗೈತಿ ನೋಡ್ರಲ್ಲ ಪಚ್ಚೆ. ದಾದಾ ಇಲ್ಲಿ ಯಾವ ತಳಿದ ಹೇಳೋವಲ್ಲ ಅಣ್ಣ ಹೇಳ್ತಾರೆ ನೋಡ್ರಿ ಅಣ್ಣಗಳು.
ಇದು ಜವಾರಿ ಎಮ್ಮಿ ಐತಿ.
ಹಾಂ,
ಇದು HF ಆಕಳವು.
ಆಚೆ ಕಡೆ ಅದು ಐತೆ ಐತನ ಐತೆ.
ಅದು ಕ್ವಾನದ ಮೈಶಾನ್ ಕ್ವಾನಿ ಬ್ರೀಡಿಂಗ್ ಸಂಬಂಧ.
ಹಾಂ, ಮತ್ತು ಈ ಕಡೆ ಹೋದ
ಇವು ಮೈಶಾನ ಮುರಾ ಮಿಕ್ಸ್ ಅದಾವ. ಮೈಶಾನ ಅಲ್ಲಿ ಐತಿ ದಂಡಿಗೆ ಐತಿ ನೋಡು, ಮುರಾ ಐತಿ ನೋಡಿ ದಂಡಿಗೆ ಕೋಡ್ ತೆಳಗೆ ನೋಡು.
ಇವು ಒಂದೊಂದು ಎಟ್ಟಕ್ಕೆ ಬರ್ತದ? ಈ ದಂಡಿ ಇದು ಮೊರ ಐತಂದ ಐಗೈತ್ಲ ಬರೋಣ.
ಮೆಂಡ ಮೆಂಡ ಅಂತಾರ ಅದು, ಮುರಾ ಮೆಂಡ.
ಮೆಂಡ ಮೆಂಡ
ಹಾಂ, ಕೋಡ್ ತೆಳಗೆ ಇರ್ತದ್ರು. ಹಾಲು ಭಾಳ ಕುಡ್ದು.
ಇವೆಲ್ಲ ಇವು.
ಇವೆಲ್ಲ ಮೈಶಾನ ಇವು. ಇದು ರಿಂಗಿ ಕರ್ನಾಲಿ.
ಹಾಂ,
ಇದು ಕರ್ನಾಲಿ ಜಾಮ.
ಇವನ್ನ ಎಟ್ಟಕ್ಕೆ ಸಿಗ್ತದ ತಗೋೈತ್ರಿ? ತುಟ್ಟಿರ್ತಾವಲ್ಲ ಫುಲ್
ಹಾಂ, ಸಿಗ್ತಾವಲ್ಲ ಇವು ಒಂದು ಲಾಕ್ ತಕ ಏನಿಲ್ಲ, ಇದು ಲಾಕ್ ತಕ ಹೋಗೋದು ನೋಡಿ.
ಲಾಕ್ 1.5 ಲಾಕ್ ಇದು ನಡುವಿಂದ.
ಇದು ಲಾಕ್ ತಕ ಹೋಗಿ ಒಂದು 70-80 ಸಾವಿರ.
ಅಂದ್ರೆ ನೋಡಿ ಮಣ್ಣು ತೊಗೊಂಡು, ಹಾಂ ಮಣ್ಣು ತೊಗೊಂಡಿದ್ದು ಅವ್ರು ಇಂಥದ್ದು ಐತೆ ಅದು ಭೀ 1 ಲಾಕ್ ರೂಪಾಯಿ ಕೊಟ್ಟಿದ್ದು.
ಅಲ್ಲಿ ಬೇರೆ ಆಕಳು
ಇದನ್ನ ತೊಗೋದೈತ್ರ 1 ಲಾಕ್ ರೂಪಾಯಿ. ಹಾಂ, ಇದು ಹ್ಞೂ ಈಚೆ ಕಡೆ ಇದಾವೆ ನೋಡ್ರಿ ಆಕಳುಗಳು.
ಇಲ್ಲಿ ಬೇರೆ.
ಈ ಕಡೆಯಿಂದ ಹೋಗೈತಿ, ಅಲ್ಲಿ ಒಳಗೆ ಹೋಗೋಣ ಅಂತ. ಇಲ್ಲೆಲ್ಲ ಪೂರ ಹಿಂಡಿ ಎಲ್ಲ ತಂದಿಟ್ಟಾರ ನೋಡ್ರಿ ಆಕಳುಗಳು ಹಿಂಡಿ. ಮತ್ತೆಲ್ಲ ದಾರಿ ತೆಗೆದು ಕೂಡಲೇ ಒಯ್ ಸಲುವಾಗಿ ಕ್ಯಾನ್ಗಳ. ಎಷ್ಟು ಕಿಲೋ ಹಾಲು ಕೊಡ್ತಾವ ದಿವಸ? ಎಷ್ಟು ಕಿಲೋ ಹಾಲು ಮಾಡ್ತೀಯ ಮತ್ತೆ?
ಅವ್ರದ್ದು ಆಕಳ ಹಾಲೆಲ್ಲ ಡೈರಿಗೆ ಹಾಕ್ತಾರು.
ಹಾಂ,
ಮತ್ತು ಎಮ್ಮೆ ಹಾಲು ಎಲ್ಲ ಅವನ್ನೆಲ್ಲ ಇದು ಮಾಡ್ತಾರೆ. ಪೇಡೆ, ಶ್ರೀಖಂಡ, ಬಾಸುಂದಿ ಎಲ್ಲ ಇಲ್ಲೇ ಸ್ವಂತ ಪ್ರೊಡಕ್ಷನ್ ಮಾಡ್ತಾರೆ.
ಪೇನ್. ಹಾಂ, ಇಲ್ರಿ ಇವು ಮ್ಯಾಟ್ಗಳೆಲ್ಲ ಅಲ್ಲಿ ಬಿ ಎಮ್ಮಿಗೆಲ್ಲ ಹಾಕಿದಾರೆ ರೀ. ಈ ಮ್ಯಾಟ್ಗಳು ಯಾಕೆ ಹಾಕ್ತಾರೆ?
ಇವು ಆಕಳದ್ದು ಹಿಂಗೆ ಅಲ್ಲಿ ಹೊರಗೆ ಮುಕ್ತ ಊಟದಾಗ ನೋಡು, ಇವು ಆಕಳದ ಜಾಗ ಅವ.
ಹಾಂ ಹಾಂ, ಇಲ್ಲಿ ತಂದು ಕಟ್ತಾರ ಸಾಯಂಕಾಲ.
ಹಾಂ, ಇಲ್ಲಿ ತಂದು ಕಟ್ತಾರೆ.
ಇವ ಮ್ಯಾಟ್ಗಳು ಕಾಲು ಜಾರ್ಬಾರ್ದು ಹಾಕ್ತಾರಲ್ಲ, ಕಾಲು ಜಾರಿ ಬೀಳ್ಬಾರ್ದಂತ ಆಕಳುಗಳು ಈ ಥರ ಮ್ಯಾಟ್ಗಳು ಹಾಕ್ತಾರೆ.
ಹಾಂ, ಕಾಲು ಜಾರ ಬರುತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲೇ ನೀರು ಅದಾವ.
ಹಾಂ, ಇಲ್ಲಿ ಇದನ್ನು ಚಾಲು ಮಾಡ್ತಾರೆ, ನೀರು ಚಾಲು ಅದ ಕುಡಿಕ ಇನ್ನು ತುಂಬಿ ಬಿಡ್ತಾರೆ ಆಮೇಲೆ ಅವ್ರು.
ತುಂಬ ಬಿಡ್ತಾರೆ. ಇಲ್ಲಿ ಪ್ಯಾಕ್ ಬುಚ್ಚ ಹಾಕ್ತಾರೆ ತೆಳಗ.
ಹಾಂ
ಫುಲ್ ತುಂಬ್ತಾರು, ನೀರೆಲ್ಲ ಕುಡಿತಾವು. ನೀರೆಲ್ಲ ಕುಡ್ದಂದ್ರೆ ಅವತ್ತು ಹೊರಗೆ ಹಾಕಿ ಬಿಡ್ತಾರೆ ಚತ್ತಾಗ.
ಹಾಂ, ಮತ್ತೆಲ್ಲ ನೀರು ತೆಗೆದ್ರೆ ಇಲ್ಲಿ ಬುಚ್ಚ ಇದನ್ನ ಇಲ್ಲ ನೀರು ಬರ್ತೈತಿ ಒಳಗಳು.
ಹಾಂ, ಇಲ್ಲಿ ಬುಚ್ಚ, ಇಲ್ಲಿ ಬುಚ್ಚ ನೋಡಿ, ಇಲ್ಲಿ ನೀರು ಹೊರಗೆ ಬರ್ತಾರೆ.
ಹಾಂ, ಹೊರಗೆ ಬರ್ತೈತಿ ಪೂರ. ಭಾರಿ ಐಡಿಯಾ ಇಲ್ಲ. ಆಕಳೆಲ್ಲ ಈ ಸೈಡ್ ಇದಾವ್ರಿ, ಹೋಗೋದು ಬರ್ರಿ ತೋರಿಸ್ತೇನೆ. ಇಲ್ಲ ನೋಡ್ರಿ ಆಕಳ ಒಟ್ಟು 1 1 2 3 4 5 6 7 8 9 10 11 12 13 14 15 16 17 17 ಆಕಳದ. ಈಗ ನೋಡ್ತಿಲ್ಲ, ಇದಿಲ್ದ್ರ ಹಾಲಿಂಡು ಮಷಿನ್ ಐತ್ರಿ. ಹಾಲು ಯಾವ ಥರ ಹಿಡಿತಂದ್ರೆ ರೀ, ಈಗ ನೋಡ್ತಿಲ್ಲ, ಇದ್ರ ಮುಂದೆ ತುದಿ ಐತ್ರಿ. ಅದು ಈ ತುದಿ ಏನದ ನೋಡ್ರಿ, ಇವತ್ತಂದ್ರ ಆಕಳ ಮಲ್ಲಿ ಇಲ್ಲ ಎಮ್ಮೆ ಮಲ್ಲಿ ಇರ್ತಾವ ನೋಡ್ರಿ, ಅದು ಜೋಡಿಸ್ತಾರೆ. ಹಾಲು ಹಿಂಡೋದು ಜೋಡಿಸ್ತಾರು. ಜೋಡಿಸಿಲ್ಲದ್ರ ಈ ಮಷಿನ್ ಚಾಲು ಮಾಡ್ತಾರೆ. ಈ ಮಷಿನ್ ಚಾಲು ಮಾಡಿದ ಕೂಡಲೇ ಇದು ಹಾಲೆಲ್ಲ ಇದಾನ ಹಿಂಡಿರ್ತಾರೆ ನೋಡಿ, ಇದು ಆಕಳ ಎಮ್ಮೆ ಹಾಲು ಏನಿರ್ತ ನೋಡ್ರಿ, ಹಾಲೆಲ್ಲ ಇದ್ರಾಗ ಬಂದು ಈ ಪೈಪ್ದಾಗ ಬಂದ ಇದ್ರ ಮ್ಯಾಗ ಕ್ಯಾನಲ್ಲಿ ಬುಚ್ಚಿದ್ರು, ಹಿಂಗೆ ಬುಚ್ಚಾಕಿರ್ತಾರೆ, ಎಲ್ಲ ಕ್ಯಾನ್ದಾಗ ಹೋದೈತಿ ಹಾಲೆಲ್ಲ.
ಇವ ನೋಡ್ರಿ, ನಾ ಯಾವಾಗ ನೋಡ್ಲಾಗಿನು ಯಾವ ಥರ ಐತೆ ಅಂತ. ಈಗ ಫಸ್ಟ್ ಟೈಮ್ ನೋಡತ್ತಾನ ಈ ಥರ ಮಷಿನ್. ಕೇಳಿ ನಟ್ರ ನಾ ವೀಡಿಯೋದಾಗೆಲ್ಲ ನೋಡಿ, ಯೂಟ್ಯೂಬ್ದಾಗೆಲ್ಲ ಮಷಿನ್ಗಳು ಹಾಲು ತೆಗಿತಾರತ್ತ. ಈಗ ನೋಡ್ತಾನೆ ಆಕಳ ಎಮ್ಮೆ ಎಲ್ಲ ಹತ್ತಲ್ಲ ಎದ್ದುಕ್ರೆ ಯೂಸ್ ಆತೈತಿ. ಇಲ್ಲಾಂದ್ರೆ ಒಂದೇ ಎರಡ ಇದ್ದು ಅಂದ್ರೆ ಕೈಲೇ ತೆಗೋದು ಚಲೋ.
ಹೊರಡು.
ಮತ್ತು ಪರೋಡ್ ಸ್ವಲ್ಪ ಇರೋದು ಒಂದೇ ಎರಡ ಎದ್ದು ಅಂದ್ರೆ ಮಷಿನ್ ಎಲ್ಲ. ಈಗ ಇಲ್ಲೆಲ್ಲ ನೋಡ್ತಿಲ್ಲ, ಇಲ್ಲೆಲ್ಲ ಸೈಲೇಜ್ ತಯಾರು ಮಾಡಿಟ್ಟಾರ ರೀ ಎಮ್ಗಳಿಗೆ ಹಾಕೋ ಸಲುವಾಗಿ, ಎಮ್ಗಳಿಗೆ ಆಕಳುಗಳಿಗೆಲ್ಲ. ಅದನ್ನು ಯಾವ ಥರ ತಯಾರು ಮಾಡ್ತಾರೋ ಅಣ್ಣ ಹೇಳ್ತಾರೆ ನೋಡ್ರಿ, ಅಣ್ಣ ಗೊತ್ತೈತಿ ಎಲ್ಲ ಪೂರ. ಹೇಳಿ.
ಇದು ನಮ್ಮದಲ್ಲ, ನಂಗೆ ನಾಲೆಜ್ ಇದ್ದಾನೆ ಹೇಳ್ತೇನೆ.
ಹಾಂ
ಇದು ಮೆಕ್ಕೆ ಮೇವು ಇರ್ತೈತಿಲ್ಲ, ಶೀತ್ನಾತ್ ಬಿಟ್ಟಿಗೆ ತೆನಿ ಹಾಕ್ತೀವಿ, ಇದಕ್ಕೆ ಕಾಳು ಹಾಲುಗಳು ಇರ್ತಾವೆ.
ಹಾಂ ಹಾಂ ರೀ
ಆ ಟೈಮ್ದಾಗ ಇದನ್ನ ಮಷಿನ್ ಹಚ್ಚಿ ಬುಕ್ನಿ ಮಾಡಿ, ಸಣ್ಣ ಬುಕ್ನಿ ಮಾಡಿ ಏರ್ ಟೈಟ್ ಮಾಡಿ ಬ್ಯಾಗ್ ತುಂಬಿರಂದ್ರೆ ಅದು ಒಂದು ವರ್ಷ ತನಕ ವ್ಯಾಲಿಡಿಟಿ. ಅದು ಒಂದು ವರ್ಷ ತನಕ ಹಾಳಾಗಂಗಿಲ್ಲ.
ಹಾಂ ರೀ. ಹಾಲು
ಒಂದು 30 ದಿವಸ ಆದ ನಂತರ ರೆಡಿ ಆಕೈತಿ ಅದ. ಅಂದ್ರೆ ಅದ್ರದ್ದು ಪ್ರೋಟೀನ್ ಹಾಲ್ದಾಗಿಂದ ರಸ ಎಲ್ಲ ತಪ್ಲಿಗೆಲ್ಲ ಮೆತ್ಕೋತೈತಿ, ಅದೆಲ್ಲ ಪ್ರೋಟೀನ್ದಾಗ ಕನ್ವರ್ಟ್ ಆಯ್ತು.
ಹಾಂ
ಆಯ್ತು, ಅದನ್ನ ದನಗಳಿಗೆ ಹಾಕೋದ್ರಿಂದ ಹಾಲು ವಾಡಿಸ್ತತ್ರಿ.
ಹಾಲು ಹೆಚ್ಚಾಗ್ತಿದ್ದ.
ಹಾಲು ಹೆಚ್ಚಾದೈತಿ. ಮತ್ತು ಒಂದು ವರ್ಷದಾಗ ಇದು ನಾಶ ಆಗಂಗಿಲ್ಲ.
ನಾಸ್
ಒಂದು ವರ್ಷ ಎರಡು ಅವ್ರು ಹೇಳ್ತಾರೆ ಕಂಪ್ನಿಯವ್ರು, ಒಂದು 18 ತಿಂಗಳ ತನಕ ಏನಾಗಂಗಿಲ್ಲ ಅಂತ ಹೇಳ್ತಾರೆ ವ್ಯಾಲಿಡಿಟಿ ಹತ್ರ.
ಹಾಂ.
ಬಟ್ ನಾವು ಒಂದು ವರ್ಷದಾಗ ಅದು ಮುಗಿಸ್ತೀವಿ ಯಾರ ಹತ್ರ ಭೀ.
ಇದು ಖರ್ಚು ಎಷ್ಟು ಆಗ್ತದ?
ಇದು ನಾವು ಸ್ವಂತ ಮೇವು ತೊಗೊಂಡು ಮಾಡ್ಕೊಂಡಂದ್ರೆ 3.5ರಿಂದ 4 ರೂಪಾಯಿ ಖರ್ಚು ಬರ್ತೈತಿ 1 ಕಿಲೋ.
ಹಾಂ
ಇಲ್ಲ ನೀ ಡೈರೆಕ್ಟ್ ಇವು ಬ್ಯಾಗ್ ಕೊಂಡು ತೊಗೊಂಡಿದ್ದಾವೆ ಇವು ಮಾರು ಡೈರೆಕ್ಟ್ 8 ರೂಪಾಯಿ ಕೆ ಜಿಲಿ.
8 ರೂಪಾಯಿ ಕೆ ಜಿಲಿ ಮಾರ್ತಂದ್ರೆ 8 ರೂಪಾಯಿ ಕೆ ಜಿ.
ಹಾಂ, ಮಾರ್ತಾರೆ. ಇಂಥ ಇದನ್ನ ಬಲ್ಕ್ದಾಗ ತೊಗೊಂಡು ಅಂದ್ರೆ 7 ರೂಪಾಯಿ ಕೆ ಜಿಲೇ ಕೊಡ್ತಾರೆ.
ಅದ್ರ ಸ್ವತಃ ತಯಾರು ಮಾಡ್ತಾರೆ 4 ರೂಪಾಯಿ.
ಸ್ವತಃ ತಯಾರು ಮಾಡ್ರೆ 3.5 4 ರೂಪಾಯಿ. ಮತ್ತು ಸ್ವಂತ ನಿಂದು ಹೊಲ್ದಾಗಿನ ಮೇವು ಇತ್ತಂದ್ರೆ ಅದಕ್ಕಿಂತನೂ ಕಡಿಮೆ ಖರ್ಚು ಬರ್ತೈತಿ.
4
ಇದು ನುಸ್ತ ಸೈಲೇಜ್ ಮಾಡೋದು ಅಷ್ಟೇ ಅಂದ್ರೆ 1 ರೂಪಾಯಿ 20 ಪೈಸೆಲ್ಲ ಖರ್ಚು ಬರ್ತೈತಿ 1 ಕಿಲೋ.
1 ರೂಪಾಯಿ 20 ಪೈಸೆ ಶೈಲಿ ಅಷ್ಟೇ ಮಾಡ್ದೈತೆ ಅಂದ್ರೆ.
ಹಾಂ, ಸೈಲೇಜ್ ಅಷ್ಟೇ ಮಾಡೋದೈತಂದ್ರೆ
ಹಾಂ, ಇದನ್ನು ಬ್ಯಾಗುಗಳೆಲ್ಲ ಇದನ್ನೆಲ್ಲ ಮಾಡ್ಕೈತೆ.
ಇವು ಸಿಗ್ತಾವೆ. ಅವ್ರು ಸೈಲೇಜ್ ಮಾಡೋರು ಮಷಿನ್ ತೊಗೊಂಬರ್ತಾರೆ ನೋಡಿ, ಅವ್ರದ್ದು ಬ್ಯಾಗ್ ಇರ್ಲಿ.
ಅವರು ತಮ್ಮ ಬಂದಿಲ್ಲ ಮಷಿನ್ ಹಿಂಗೆ ಬ್ಯಾಗ್ ತಯಾರು ಮಾಡಿಕೊಡ್ತಾರೆ.
ಹಾಂ, ಬ್ಯಾಗ್ ಪ್ಯಾಕ್ ಮಾಡ್ಕೊಡ್ತಾರೆ.
ಇದನ್ನು ಎಮ್ಗಳು ಅಷ್ಟೇ ನಡೀತಿ, ಎಲ್ಲ ಪ್ರಾಣಿಗಳು
ಎಮ್ಮೆಗಳು ದನಗಳು ಎಲ್ಲ ಆಡುಗಳು ಸಕಡ್ತಿರ್ತಾವೆ.
ಆಡುಗಳಿಗೂ ನಡೀತೈತೆ.
ನಡಿ ಭಾಳ ಪ್ರಮಾಣ ಹಾಕಕ್ಕೆ ನಡೆಯಂಗಿಲ್ಲ ಆಡುಗಳಿಗೆಲ್ಲ, ಹೊಟ್ಟೆ ಉಬ್ತಾವತ್ರ, ಗ್ಯಾಸ್ ಹಿಡಿತೈತ್ರಲ್ಲ.
ಹಾಂ ಹ್ಞೂ ಜರ ಅಷ್ಟೇ ಒಂದು ಲಿಮಿಟ್ದಾಗ.
ಹಾಂ ಹಾಂ, ಲಿಮಿಟ್ದಾಗ ಒಣ ಮೇವು ಬೇಕಿದ್ರು ಕೂಡ ನುಸ್ತ ಹಸಿ ಮೇವು ನಡೆಯಂಗಿಲ್ಲ.
ಹ್ಞೂ ಅದ್ರ ಖರೆ ಇದನ್ನ ಹಾಕಿತ್ತಂದ್ರೆ ಸ್ವಲ್ಪ ಹಾಲು ಹೆಚ್ಚು ಕೊಡ್ತಾವೆ ಎಮ್ಗಳ ಆಕಳ ಹಾಲು ಹೆಚ್ಚು ಕೊಡ್ತಾವೆ.
ಹಾಂ, ಹಾಲು ಹಚ್ಕೊಡ್ತಾವೆ. ಹಾಂ, ಹಾಲು ಹಚ್ಕೊಡ್ತಾವೆ.
ಉಪಯೋಗ ಐತೆ ರೈತರು ಮಾಡ್ರ ಅಂದ್ರೆ ಚಲೋ ಐತಿ.
ಹ್ಞೂ ಬೆಸ್ಟ್. ಈಗ ಎಲ್ಲರ ಊರಿಗೆ ಹೋಗೋದೈತಂದ್ರೆ ಈಗ ಹಂಗೆ ನಮ್ಮ ರೈತರಿಗೆ ಮೇವು ಮಾಡಿ ಎಲ್ಲ ಮಡ್ಕೊಂಡು ಡಿಗ್ಲ ಹೋಗೋದು ಬೇಕು.
ಇದಂದ್ರೆ ಹಾಂ ಹಾಂ
ಇದಿತ್ತಂದ್ರೆ ಏನು ಟೆನ್ಷನ್ ಇಲ್ಲ ರೀ. ಆಳುಗಳಿಗೆ ಹೇಳಿ ಹಾಕಪ್ಪ ಒಂದು 2 ದಿವಸ ಹಾಕು, ನಾವು ಬರ್ತಾವ ಅನ್ನೋದೈತಿ, ಹೋಗಿ ಬರ್ತೀನಿ ನಡಿ.
ನಡೀತೈತಿ, ಎಲ್ಲಿ ಹೋಗೋದೈತಿ.
ಒಂದು ದಿವ್ಸ ಆಳುಗಳು ಬರಲಿಲ್ಲ ಅಂದ್ರೆ ಮೇವು ಇಲ್ಲಾಂದ್ರೆ ಭೀ ನಡೀತೈತ್ರಲ್ಲ.
ಹಾಂ, ಮನೆಯವ್ರು ಯಾರು ಭೀ ಹಾಕಿದ್ರೆ ನಡೀತೈತಿ ತೆಗೆದು.
ಹಾಂ, ಯಾರು ಬೇಕು ನಡೀತೈತಿ.
ಇದು ಮತ್ತು
ಏನು ಪೇಪರ್ ಹರಿದೈತಿ, ಬುಟ್ಟಿ ತುಂಬೋದು ಬಳಸೋದೈತಿ ವಿಷಯ.
ಇದನ್ನ ಹಿಂಗೆ ಫುಲ್ ಇದನ್ನ ಇಡ್ಬೇಕು, ತೆಗಿತಂದ್ರೆ ನಾಶ ಆತಿಲ್ಲ.
ಹಾಂ, ಇದು ತೆಗಿತಂದ್ರೆ ಒನ್ ಟೈಮ್ ಅದನ್ನ ಒಂದು ವಿಷಯ ಮುಗಿಸ್ಬೇಕು ಅದನ್ನ, ಇಲ್ಲಾಂದ್ರೆ ಫಂಗಸ್ ಬರ್ತೈತಿ.
ಒಂದು ದಿನದಾಗ ಮುಗಿಸಿ ಬಿಡ್ಬೇಕು ತೆಗಿತಂದ್ರೆ.
ಒಂದು ವಿಷಯ ಮುಗಿಸಿ ಬಿಡ್ಬೇಕು. ಹಂಗೆ ಸಣ್ಣ ಸಣ್ಣ ಬ್ಯಾಗ್ ಪ್ಯಾಕ್ ಮಾಡ್ತಾರೆ.
ಆತ್. ಹಾಂ ಹಾಂ
ದೊಡ್ಡ ಪ್ಯಾಕ್ ಇರ್ತಾವೆ, ಹೆಂಗೆ ದೊಡ್ಡ ದೊಡ್ಡ ಗೋಟೆ ಇರ್ತಾವೆ ಅವು, 100 ಕಿಲೋದು 500 ಕಿಲೋದು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ತಾರೆ.
ಹಾಂ
ಅಲ್ಲಿ ಹಂಗೆ ಒಂದು ಅವು ಓಪನ್ ಮಾಡ್ರೆ ಅಂದ್ರೆ ಒಂದು ನಿಮಿಷ ಮುಗಿಸ್ತಾರೆ ಅದನ್ನೆಲ್ಲ.
ಹಾಂ ಮುಗಿಸ್ಬಿಡ್ತಾರೆ ಅದನ್ನು.
ದನಗಳು ಕಡಿಮೆದಲ್ಲಿ ಹಿಂಗೆ ಸಣ್ಣ ಪ್ಯಾಕ್ಗಳು ಉಪಯೋಗ ಬರ್ತಾವೆ.
ಇವು ಎಷ್ಟು ಕಿಲೋದು ಬ್ಯಾಗ್ ಕೂಡ?
ಇವು ಆಲ್ಮೋಸ್ಟ್ ಇರ್ಬೇಕು ಒಂದು 50 ಕಿಲೋ 60 ಕಿಲೋ ತನಕ ಇರ್ತವೆ. ಅಲ್ಲಿ ಮ್ಯಾಲೆ ಬರ್ತಾರೆ ನಾವು 76 kg, 83 kg, 78 kg ಅವೆಲ್ಲ ಅವ್ರ ವಜನ್ ಬರ್ತಾರೆ ನಾವು.
50-60 ಕಿಲೋದ ಬ್ಯಾಗ್ಗಳು. ಹ್ಞೂ ಹಾಂ ಇವೆಲ್ಲ ಕೆ ಜಿಗಳು ಬರೋದು. ಇವೆಲ್ಲ ವಜನ ಅದ ಒಂದು 89 kg.
89 kg.
ಹಾಂ 78 83.
ಅಳಗಡಂಗಿಲ್ಲ ವಜ್ಜೆ ಫುಲ್.
ಹಾಂ
ಇಲ್ಲಿ ಇಲ್ಲಿ ಯಾವುದೊಂದು ಚೀಲ ಹಿಂಗೆ ಹರಿದು ಹಿಡಿತೀವಿ.
ಭಾಳ ಐತಂದ ಐತಿ ತಳಬಳ ಭಾಳ.
ಭಾಳ ಇಂದಲ್ಲಿ ನಾವು ಕಾಳದರ್ಶೆ ಬುಕ್ನಿ, ಹಾಂ, ಹಿಂಗೆ ಹಿಂಗೆ ಬುಕ್ನಿ ಮಾಡಿರ್ತಾರು.
ಹಾಂ, ಎಲ್ಲ ಪೂರ ಸಣ್ಣ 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 ಮಾಡಿ. ಈಗ ಇಲ್ಲದ್ರ ಇದ ನೋಡ್ತಿರ್ಲಿಲ್ಲ, ಸೈಲೇಜ್ ಬುಕ್ನಿ ಮಾಡೋ ಮಷಿನ್ ಐತ್ರಿ. ಅದ ಇದು ಹೆಂಗೇನ
ಮೇವು ಮೇವು ಬುಕ್ನಿ ಮಾಡ್ತಾರೆ ಇದ್ರು, ಸಣ್ಣ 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 ಬುಕ್ನಿ ಮಾಡಿ ಇದಲ್ಲ.
ಇಲ್ಲಿ ಮುಂದೆ ಹಾಕ್ತಾರೆ ಬುಕ್ನಿ ಆಯ್ತು, ಇಲ್ಲಿಂದ ಹಾಕ್ತಾರಂತ.
ಹಾಂ, ಸರ್ ಸರ್ ಇಲ್ಲಿ ಹಿಂಗೆ ಬುಕ್ನಿ ಮಾಡಿ ಇದು ಹೆಂಗೆ ಡಿಗ್ಲಿ ಒಗ್ದಾರಲ್ಲ, ಹಿಂಗೆ ಹಿಂಗೆ ಹಸಿ ಮೇವು ಡಿಗ್ಲಿ ಒಗಿತಾರೆ.
ಹಾಂ ಹಾಂ
ಇಂಥದ್ನ ಏರ್ ಟೈಟ್ ಮಾಡ್ಬೇಕಂದ್ರೆ ಇಲ್ಲಿ ಬರ್ತಾವೆ. ಇದ್ರಾಗ ಬ್ಯಾಗ್ ಬರ್ತಾವೆ, ಪ್ಲಾಸ್ಟಿಕ್ ಬ್ಯಾಗ್ ಬರ್ತಾವೆ.
ಹಾಂ ಹಾಂ ಹ್ಞೂ
ಬ್ಯಾಗ್ ಹಾಕ್ತಾರೆ, ಪ್ಲಾಸ್ಟಿಕ್ ಬ್ಯಾಗ್ ಹಾಕ್ತಾರೆ ಒಳಗೆ. ಇಲ್ಲಿ ಓಪನ್ ಮಾಡೋಕೆ ಜಾಗ ಐತಿ ನೋಡಿ. ಇವನ್ನೆಲ್ಲ ತೆಗಿತ ಓಪನ್ ಮಾಡ್ತಂದ್ರೆ
ಹಾಂ ಹಾಂ ರೀ. ಹಾಂ ರೀ, ಅದ್ರಲ್ಲಿ ಶೈಲೇಶ್ ತಯಾರು ಮಾಡೋದು ರೀ. ಈಚೆ ಕಡೆ ಜನ್ರೇಟರ್ ಬೈತೆ ನೋಡ್ರಿ.
ಇದು ಹಿಂಗೆ ಓಪನ್ ಆಗುತ್ತೆ.
ಹಾಂ, ಅದು ಬ್ಯಾಗ್ ತಯಾರಾದ ಕೂಡಲೇ ತೆಗಿತಾರೆ, ಓಪನ್ ಮಾಡ್ಕೋತಾರೆ.
ಹಾಂ, ಇಂಥ ಈ ಬ್ಯಾಗ ಇದು ಇದು ನೀವು ಹೈಡ್ರೋಲಿಕ್ ಪ್ರೆಸ್ ಐತಿ.
ಹಾಂ
ಇಲ್ಲಿ ಮೋಟ್ರ್ ಐತಿ, ಹೈಡ್ರೋಲಿಕ್ ಪ್ರೆಸ್ ಮಾಡ್ತಾರೆ.
ಹಾಂ
ಪ್ರೆಸ್ ಮಾಡ್ರಂದ್ರೆ ಅದ್ರೊಳಗಿಂದ ಏರೆಲ್ಲ ಹೋಗುದು ಹೊರಗೆ, ಏರೆಲ್ಲ ಔಟ್ ಆದೈತಿ.
ಹಾಂ
ಪ್ರೆಸ್ ಮಾಡಿದ್ಬಿಟ್ಟು ಅದು ಬ್ಯಾಗ್ ಮ್ಯಾಲ ಹೊರ ತೆಗಿತಾರು, ಏರ್ ಟೈಟ್ ಪ್ಯಾಕ್ ಮಾಡ್ತಾರೆ, ಅದನ್ನು ತಿರ್ಸಿ ಮತ್ತೆ ಆಚೆ ಕಡೆ ಹಾಕ್ತಾರೆ.
ಹಚ್ಚಿರ ಹಾಕ್ತಾರೆ.
ಹ್ಞೂ
ಹಾಂ, ಅದು ಮಷಿನ್ ತೋರಿಸಿಲ್ಲ ಅಣ್ಣ, ಇದನ್ನು ಶೈಲೇಶ್ ಕಟ್ ಮಾಡ್ದೆ.
ಹ್ಞೂ
ಆ ಮಷಿನ್ ಎಟ್ ಖರ್ಚು ಬರ್ತೇವೆ ಎಟ್ಟು?
ಅದು ಮಷಿನ್ದು ಕಿಮ್ಮತ್ತು 4 ಲಕ್ಷ ತನಕ ಏನ್ರ ಐತಿ. ಇದು ಅಂದ್ರೆ ಇದು ಈ ಥರದ್ದು ಅಷ್ಟೇ ಅಂದ್ರೆ ಕಡಿಮೆ ಐತಿ, ಒಂದು 2-2.5 ಲಕ್ಷ ರೂಪಾಯಿ ಐತಿ.
ಹಾಂ,
ಈ ಥರದೊಂದು ಮೇ ಬಿ ಒಂದು 70-80 ಸಾವಿರ ರೂಪಾಯಿ ಇರ್ಬೋದು ಇದು.
ಮತ್ತು ಇದು ಇದನ್ನ
ಈ ಥರದ್ದು ಹೆಂಗೆ ಗೊತ್ತಿಲ್ಲ. ಈ ಜನ್ರೇಟರ್ ಇದ್ರ ಸಂಬಂಧ ಐತೆ. ಅಂದ್ರೆ ಕರೆಂಟ್ ಇಲ್ಲ ಟೈಮ್ದಾಗ ಭೀ ವರ್ಕ್ ಆಗತೈತಿ.
ಅದ್ರ ಹಾಂ ಆಯ್ತು, ನಾನು ಮಾಡಿಸೋಲ್ಲ.
ಉಳ್ಕಿದ್ಕೆಲ್ಲ ಫಾರ್ಮ್ಗೆ ಹಾಲು ಹಿಂಡಿಗೆಲ್ಲ ಮಷಿನ್ ವರ್ಕ್ ಬೇಕಂತ ಜನ್ರೇಟರ್ ಯೂಸ್ ಮಾಡ್ತಾರೆ.
ಹಾಂ, ಜನ್ರೇಟರ್ ಯೂಸ್ ಮಾಡಿ
ಇಂಥದ್ದು ಸೇಮ್ ಇದೆಲ್ಲ ಇದ್ದದ್ದು ಒಂದು ಮಷಿನ್ ಬರ್ತೈತಿ 4 ಲಕ್ಷ ರೂಪಾಯಿ.
ಪೂರ ಎಲ್ಲಾನು ಸೆಟ್ ಶೈಲೇಶ್ ತಯಾರು ಮಾಡೋದು ಪೂರ ಸೆಟ್ ಮಷಿನ್ 4 ಲಕ್ಷ ರೂಪಾಯಿ.
ಎಲ್ಲ ಸೆಟ್ ಇಂಥದ್ದು ಭೀ ಅದಕ್ಕೆ ರೀ. ಹಾಂ, ಪೂರಾ ಸೆಟ್ ಅದಕ್ಕೆ ಇರ್ತೈತಿ. ಹಾಂ, 4 ಲಕ್ಷ ರೂಪಾಯಿ.
ಹಾಂ, ಇದೆಲ್ಲ ಇದು ಎಮ್ಗಳಿಗೆಲ್ಲ ಮೇವು ಶೇಡ್ ಐತಂತದ, ಒಣ ಮೇವು.
ಒಣ ಮೇವು ಐತಿ. ಹ್ಞೂ
ಹಸಿ ಮೇವು ಇಲ್ಲದ್ರೆ ಅದು 3 ಎಕರೆ ಐತಲ್ಲ ಅದು.
ಹಾಂ, 3 ಎಕರೆ ಹಸಿ ಮೇವು ಐತಿ ಅವ್ರದ್ದು. ಗೊಂಜಾಳ, ಹತ್ತಿಗಸ.
ಹಾಂ, ಇಲ್ಲಿ ಬರೋಣ ಗೊತ್ತೈತ್ರಿ ಶೇಡ್ ಇಲ್ಲದ್ರ ನಮ್ಮ ಟೀಚರ್ಗಳು ನಮ್ಗೆ ಏನ ಡಿಗ್ರಿ ಕಲ್ಸ್ತಾರೋ ಟೀಚರ್ಗಳು ಅವ್ರದ್ದೇ ಐತ್ರಿ ಶೇಡ್ ಪೂರ ಎಲ್ಲ. ಈ ಕಡೆ ಹಾಲ್ದ ಇದನ್ನ ಹಾಲು ಪೇಡೆ ಎಲ್ಲ ತಯಾರು ಮಾಡ್ತಾರು. ಮತ್ತು ಇದು ಆಕಳದ ಆಡುಗಳ್ದು ರೀ, ಈ ಕಡೆ ಎಮ್ಗಳ್ದೆಲ್ಲ ಇದೆಲ್ಲ ಪೂರ ಟೀಚರ್ಗಳು ಐತಿ. ಇನ್ನು ನೆಕ್ಸ್ಟ್ ಟೈಮ್ ಫುಲ್ ಪ್ಲ್ಯಾನ್ ಮಾಡಿ ಬಂದ್ರದ ಟೀಚರ್ಗಳು ಹೇಳಿದನ್ರಿ. ಈಗ ಅವರೆಲ್ಲ ನೆಕ್ಸ್ಟ್ ಟೈಮ್ ಹೇಳ್ತಾನೆ ಇದ್ದಾರೆ, ನೀವು ಬರ್ರಿ ನಿಮಗೆಲ್ಲ ಪೂರ ಇನ್ಫಾರ್ಮೇಷನ್ ಹೇಳ್ತಾನೆ ಇದ್ದರು. ನೆಕ್ಸ್ಟ್ ಟೈಮ್ ಬರ್ತಾರಲ್ಲ ಅವಾಗ ಟೀಚರು ಎಲ್ಲ ಹೇಳ್ಕೊಂಡ್ರಿ ಅದಾರ ಯಾವಾಗ ಬರೋರು ಏನಾರ ಡೇಟ್ ಫಿಕ್ಸ್ ಮಾಡ್ಕೊಂಡು ಮಾಡಿ ಬಂದು ಪದ್ಧ ಸರಿ ಫುಲ್ ಇನ್ಫಾರ್ಮೇಷನ್ ಯಾವ ಥರ ಏನು ಶೇಡ್ ತಯಾರಾಗ್ತಿದೆ, ಎಟ್ಟು ಬೇಕು, ಏನು ಖರ್ಚು ಆಗ್ತಿ ಎಲ್ಲಕ್ಕೆಲ್ಲ ನೋಡೋರಂತ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾನೆ. ವ್ಲಾಗ್ ಚಾನಲ್ಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟೊಂದು ಮುಂದೆ ಹಿಡಿದಾಗ ರಾಧೆ ರಾಧೆ.